ಇನ್ಯಾರು?
ಸರ್, ಈ ಮೂವಿಯಿಂದ ಆಸ್ ಅ ಟೆಕ್ನಿಷಿಯನ್ ಹೆಂಗೆ ಅಪ್ಗ್ರೇಡ್ ಆಗಕ್ಕೆ ಸಾಧ್ಯ ಆಯಿತು? ಯಾವ ವಿಷಯಗಳಲ್ಲಿ? ನಿಮಗೆ ವಿ ಆರ್ ಬರ್ತಿದೆ, ಸಿ ಜಿ ಲೆವೆಲ್ ಬರ್ತಿರೋದು, ಈ ವಿಷಯಗಳಲ್ಲಿ ಮತ್ತೆ V F X shots thousand four hundred plus.
ಲೋಕಿ.
ನನ್ನ ರಿಯಲ್ಸ್ಟಾರ್ ಅಂತಾರಲ್ಲ ಇವ್ರು, ಅನ್ರಿಯಲ್ ಟೆಕ್ನಾಲಜಿ ನಂಗೆ ತೋರಿಸ್ತಾ ಇದ್ದಾರೆ ಇವಾಗ ಅವರು. ಈಗ ಅನ್ರಿಯಲ್ ರಿಯಾಲಿಟಿ ತರ್ಬೇಕು ಇವಾಗ, ಆ ತರ ಆಗಿದೆ ಇವಾಗ ನಿಜವಾಗ್ಲೂ. ಅದೆಲ್ಲ ನಿಮ್ಗೆ ಅದು ತುಂಬಾ ದೊಡ್ಡ ವಿಷಯ, ಅದನ್ನ ಎಕ್ಸ್ಪ್ಲೈನ್ ಮಾಡ್ತಾ ಕೂತ್ರೆ. ಅನ್ರಿಯಲ್ ಟೆಕ್ನಾಲಜಿ ಏನು, ತ್ರೀ ಡಿ ಅಸೆಟ್ಸ್ ಅಂದ್ರೆ ಏನು, ಇದು ನಮ್ಗೆ ಹೊಸ ಅನುಭವ ಆಕ್ಚುಲಿ. ಇವ್ರು ನಮ್ಗೆ, ಯಾಕಂದ್ರೆ ಅವರು ಎಲ್ಲಿ ಓದಿರೋದು ನೀವು? ವ್ಯಾಂಕೋವರ್ ಅಲ್ಲಿ.
Vancouver Film School.
So ಅಲ್ಲಿಂದ ಟೆಕ್ನಾಲಜಿ ಎಲ್ಲ ಇಲ್ಲಿ ಇವಾಗ ತರ್ತಾ ಇದ್ದಾರೆ ಇವರು. ಗುರುವೇ, ಒಂದ್ ಸ್ಟಾರ್ಟ್ ಮಾಡ್ಬಿಡಿ ದಯವಿಟ್ಟು. ನೆಕ್ಸ್ಟ್ ಬರೀ ರೂಮಲ್ಲಿ ಕೂತ್ಕೊಂಡು ಅವ್ರ ಜೊತೆ ಒಂದು ಸಿನಿಮಾ ಮಾಡ್ಕೊಡ್ತೀನಿ ನಿಮ್ಗೆ. ಶೂಟಿಂಗೇ ಇರಲ್ಲ, ಒಂದ್ ಹತ್ತು ಪರ್ಸೆಂಟ್ ಶೂಟಿಂಗ್ ಇವಾಗ್ಲೇ ಫಿಕ್ಸ್. ಬರೀ ರೂಮಲ್ಲೇ ಫಿಲಮ್, ನಾನು ಅವ್ರು ಇದ್ರೆ ಸಾಕು.
ಎಲ್ಲ ಅಲ್ಲೇ.
ಇವರು ಸ್ಕ್ಯಾನ್ ಮಾಡ್ಕೊಂಡ್ಬಿಟ್ಟಿದೀವಿ ಆಲ್ರೆಡಿ.
ಶ್ರೀಕಾಂತ್ ಶ್ರೀಕಾಂತ್ ಸರ್, ನೀವು ಅವಾಗಲೇ ಹೇಳಿದ್ರಿ, ಇದು ಬೆಂಗಳೂರಿನ ಭೂತ್ ಕನ್ನಡಿ ಹಾಕೊಂಡು ಹೋಗ್ಬೋದು ಅಂತ.
Hero king of
ಈಗ ತ್ರೀ ಡಿ ಸಿನಿಮಾಗಳನ್ನೆಲ್ಲ ತ್ರೀ ಡಿ ಗ್ಲಾಸ್ ಕೊಟ್ಬಿಡ್ತಾರೆ. ಸೊ ನೀವ್ ಯಾಕೆ ಭೂತ್ ಕನ್ನಡಿ ಕೊಡ್ಬಾರ್ದು ಹೋಗೋದಾಗ?
ಅದು ಟೈಮ್ ಇಲ್ಲ, ಇನ್ನು ಅದಕ್ಕೆ ಬೇರೆ ಇನ್ನೊಂದು ಆರು ತಿಂಗಳಾಗುತ್ತೆ. ಇದು ಟ್ರೈ ಮಾಡಿದ್ವಿ.
ಅಲ್ಲ, ಭೂತ್ ಭೂತ ಕನ್ನಡಿ ಭವಿಷ್ಯದಲ್ಲಿ ನೀವೆಲ್ಲ ಭವಿಷ್ಯದಲ್ಲಿ, ವರ್ತಮಾನದಲ್ಲಿ ನಿಮ್ಮ ಹತ್ರನೇ ಇರುತ್ತದು. ಅದನ್ನ ನೀವು ಫಿಕ್ಸ್ ಮಾಡ್ಕೊಂಡು ನೋಡ್ಬೇಕಷ್ಟೇ ಪಿಕ್ಚರ್ನ.
ಬಾಡಿ ಸ್ಕ್ಯಾನ್ ಬಗ್ಗೆ ಹೇಳಿಲ್ಲ ಅವ್ರು ನಿನ್ನೆ ನಮ್ಗೆ ಹೇಳಿಲ್ಲ ಸರ್, ನೀವೇ ಹೇಳಿ.
ಬಾಡಿ ಸ್ಕ್ಯಾನ್ ಮಾಡಿರೋರು ಇಲ್ಲಿದ್ದಾರೆ.
ಹಾ.
Three D scan ಮಾಡಿದ್ದೀವಿ ಸರ್. ಕೆಲವು ಶಾರ್ಟ್ಸ್ ಅಲ್ಲಿ ಯೂಸ್ ಮಾಡ್ತಾ ಇದ್ದೀವಿ.
ಕೇಳಿಸ್ತಾ ಇಲ್ಲ.